ನೋಡ್ರಿ, ನಮ್ಮ ಮಗಳು ಪಲ್ಯ ಮಾಡಾಕ್ತಾರ್ರಿ, ಆಲೂಗಡ್ಡೆ ಪಲ್ಯ ಮಾಡ್ತಾರ್ರಿ. ಅದ್ರಾಗ ಬೆಳ್ಳುಳ್ಳಿ ಜಜ್ಜಾಕತ್ತಾಳ ನೋಡ್ರಿ. ಚಪಾತಿನೂ ಮಾಡ್ಯಾಳ್ರಿ ಇವಾಗ. ನೋಡ್ರಿ, ಇಲ್ಲಿದು ಕಡಂಗಿ ಬಿಸಿ ಮಾಡಕ್ಕಿಟ್ಟಾಳ ನೋಡ್ರಿ. ಈಗ ಚಪಾತಿ ಮಾಡಿಟ್ಟಾಳ ನೋಡ್ರಿ. ಇಷ್ಟು ಚಪಾತಿ ಮಾಡ್ಯಾಳ ನೋಡ್ರಿ. ಇವಾಗ ಇಲ್ಲಿ ಆಲೂಗಡ್ಡೆ ಈ ಥರ ಕಟ್ ಮಾಡ್ಯಾಳ ನೋಡ್ರಿ. ತುಂಬ ಚೆನ್ನಾಗಿ ಮಾಡ್ತಾಳ್ರಿ ನಮ್ಮ ಮಗಳು ಈ ಥರ ಪಲ್ಯ. ಇದು ಚಪಾತಿ ಜೊತೆ ತಿನ್ಬೇಕು ನೋಡ್ರಿ. ಇದನ್ನು ಮಾಡಾಕತ್ತಾಳ್ರಿ ಪಲ್ಯ ಈಗ. ನೋಡ್ರಿ, ಆ ಥರ ಎಲ್ಲ ನೀರಾಗ ತೊಳೆದು ಮತ್ತು ನೀರಾಗ ಹಾಕಿಟ್ಟಿದ್ದು ನೋಡ್ರಿ. ಈಗ ಕಡ್ಯಾಕ ಹಾಕಿಟ್ಟಾಳ ನೋಡ್ರಿ. ಈಗ ನಮ್ಮ ಮಗಳು ಇದೊಂಥರ ಟೇಸ್ಟ್ ಮಸ್ತ್ ಇರ್ತದೆ ನೋಡ್ರಿ. ಈ ಥರ ಪಲ್ಯ ಮಾಡ್ತಾಳೆ. ನಾನು ಮಾಡಿದ್ರೆ ಈ ಥರ ಮಾಡಂಗಿಲ್ಲ ರೀ. ನಾನು ಉಳ್ಳಾಗಡ್ಡಿದು ಹಾಕಿ ಮಾಡ್ತೀನಿ ರೀ. ಆಕಿ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಾಡ್ತಾಳ್ರಿ. ಅದೊಂಥರ ಆಕಿ ಒಂದು ಸ್ಟೈಲ್ ಬ್ಯಾರೆನ ಮಾಡ್ತಾಳ್ರಿ ಪಲ್ಯ. ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ ರೀ. ಆ ಥರ ನಾನು ಮಾಡಕ್ಕೆ ಹೋಗಲ್ಲ ರೀ. ಆದ್ರೆ ಆಕಿನ ಕಡೆ ಮಾಡಿಸ್ಕೊಂಡು ತಿಂತೇವ್ರಿ ನಾವು. ಮಸ್ತ್ ಇರ್ತದೆ ನೋಡ್ರಿ. ಮಾಡ್ತಾ ಇದ್ದಾಳ್ರಿ. ನೋಡ್ರಿ, ಜೀರಿಗೆ ತಿಕ್ಕಿ ಹಾಕ್ತಾ ಇದ್ದಾಳ್ರಿ ಅದ್ರ ಮ್ಯಾಗ. ನಾವು ಉಪ್ಪಿನಕಾಯಿ ಹಾಕ್ತೇವೆ ನೋಡ್ರಿ, ಆ ಥರ ಮಾಡಾಕತ್ತಾಳ್ರಿ.
ಉಪ್ಪಿನಕಾಯಿ ಹಸಿ ಮಾವಿನಕಾಯಿ ಇರ್ತಾವಲ್ರಿ, ಹಸಿ ಮಾವಿನಕಾಯಿ ಈ ಥರ ನಾವು ಕಟ್ ಮಾಡಿ ಎಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ, ಜೀರಿಗೆ ಹಿಂಗೆ ಅರ್ದು ಹಾಕಿ ಮ್ಯಾಗ ಬೆಳ್ಳುಳ್ಳಿ ಹಾಕಿ ಎಣ್ಣೆ ಹಾಕಿ ಬಿಡ್ತೇವಲ್ರಿ, ಟೇಸ್ಟ್ ಮಸ್ತ್ ಇರ್ತದಲ್ಲ. ಆ ಥರ ಮಾಡಾಕತ್ತಾರ ನೋಡ್ರಿ ನಮ್ಮ ಮಗಳು. ಆಯ್ತು ರೀ. ಸ್ವಲ್ಪ ಜೋರ ಗ್ಯಾಸ್. ನೋಡ್ರಿ ಹೆಂಗೈತೆ ನೋಡ್ರಿ, ಮಸ್ತ್ ಚಿಕನ್ ಪಾಣೆ ಹೊಡೆದಂಗೆ ಆಯ್ತು ನೋಡ್ರಿ. ಬೆಳ್ಳುಳ್ಳಿ ಎಣ್ಣೆ ಹಾಕಿ ಮಸ್ತ್ನಾಗ ಸ್ಮೆಲ್ ಅಂತೂ ಬರ್ತಾ ಇದೆ ರೀ. ಪಾಣೆ ಹೊಡೆದಿದ್ದ ಸ್ಮೆಲ್ ಬರಾಕ್ತದ್ರಿ, ಇನ್ನೂ ಕುದಿಬೇಕ್ರಿ ಅದು. ನೋಡ್ರಿ, ಆ ತಾಟ್ನಾಗ ಎಲ್ಲ ಹಾಕಿದ್ವಲ್ರಿ, ಖಾರ, ಉಪ್ಪು, ಆಲೂಗಡ್ಡೆ ಎಲ್ಲ ಹೆರ್ಸಿಟ್ಟಿದ್ವಲ್ರಿ, ಅದ್ರಾಗೆ ನೀರು ಹಾಕಿ ನೋಡ್ರಿ, ಅದೇ ತಟ್ಟೆಗೆ ನೀರು ಹಾಕಿ ಇವಾಗ ಹಾಕ್ತಾ ಇದಾರೆ ನೋಡ್ರಿ. ಸಾಕು ಇಷ್ಟು ಹಾಕಿ ತಿರುಗಾಡ್ತಾರೆ ರೀ. ತಿರುಗಾಡಿ ಮ್ಯಾಗ ಮುಚ್ಚಿಟ್ಬಿಡ್ತಾರೆ. ನೋಡೋಣ ಎಲ್ಲ ರೆಡಿ ಆದಮೇಲೆ ಹೆಂಗಾಗತ್ತಂತ ನೋಡೋಣ್ರಿ.
ಇದು ಇವಾಗ ಮನೆ ರಿಲೀಸ್ ಐತಿ, ನಾವು ನಾ ಎಲ್ಲ.
ಆದ್ರೆ ನಾನು ಈ ಊರಲ್ಲಿರೋವರೆಗೂ ನಿನ್ ಮಗು ಮಾತ್ರ ಅಲ್ಲ, ಯಾವ ಮಗುಗೂ ಏನೂ ಆಗಲ್ಲ.
ನೋಡ್ರಿ, ನಮ್ಮ ಮಗಳೂ ಎಲ್ಲ ಥರ ಅಡುಗೆ ಮಾಡ್ತಾಳ್ರಿ. ಪಲ್ಯ ಅಂತೂ ಎಲ್ಲ ಥರ ಪಲ್ಯ, ಸಾರು, ಬೇಳೆ ಸಾರು ಈ ಥರ ಎಲ್ಲ ಮಾಡ್ತಾಳ್ರಿ. ಅನ್ನ, ಚಪಾತಿ ಮತ್ತು ರೊಟ್ಟಿನೂ ಮಾಡ್ತಾಳ್ರಿ, ಜೋಳದ ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ತಾಳ್ರಿ. ಆದ್ರೆ ನಾವು ಚಿಕನ್ ಸಾರು, ಈ ಥರ ಮೀನು ಸಾರು, ಮೀನದ ಫ್ರೈ, ಚಿಕನ್ದು ಒಟ್ಟು ಚಿಕನ್ದು ಮೀನದ್ದು ಈ ಥರ ಮಾಡಕ್ಕೆ ಹಚ್ಚಿಲ್ಲ ರೀ, ನಾನೇ ಮಾಡ್ತೀನಿ ರೀ. ಅವಂತ್ರು ಇನ್ನೂ ತೋರಿಸಿನೂ ಕೊಟ್ಟಿಲ್ಲ ರೀ. ಆಕಿ ಸ್ವಲ್ಪ 2 ದಿನ ನೋಡಿದರೆ ಮಾಡ್ತಾರೆ, ಅವು ಹಚ್ಚಿಲ್ಲ, ನಾನೇ ಮಾಡಿಬಿಡ್ತೀನಿ ರೀ. ಉಳ್ದಿದ್ದು ಪಲ್ಯ ಎಲ್ಲ ಥರ ಪಲ್ಯ ಈ ಥರ ಚೆನ್ನಾಗಿ ಮಾಡ್ತಾಳ್ರಿ ಅಡುಗೆ. ಆಕಿ ಮಾಡಿದ್ದೊಂದು ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ ರೀ ನಮ್ಗೆ. ನಾವು ದಿನ ಮಾಡ್ತೇವಲ್ರಿ, ನಾವು ಟೇಸ್ಟ್ ತಿಂದು ತಿಂದು ಸಾಕಾಗಿತ್ತಂದ್ರೆ ಆಕಿಗೆ ಹಚ್ತೇವ್ರಿ. ಒಂಥರ ಚೆನ್ನಾಗಿ ಟೇಸ್ಟೂ ಅಷ್ಟು ಚೆನ್ನಾಗಿರ್ತದೆ ರೀ. ಅದೊಂಥರ ಬೇರೆ ಟೇಸ್ಟ್ ಬರ್ತೈತೆ ನೋಡ್ರಿ. ಹಾಗಾಗಿ ನಮ್ಮ ಮಗಳಿಗೆ ಹಚ್ತೇವ್ರಿ. ಇವಾಗ ಪಲ್ಯ ಮಾಡಾಕ ಇಟ್ಟಾಳ್ರಿ. ಇಟ್ಟು ಬಂದು ಕೂತಾಳ್ರಿ. ಆಕಿನ ಫೋನ ನೋಡಾಕತ್ತೇವ್ರಿ. ಫೋನ್ನ ಪಿಕ್ಚರ್ ಹಚ್ಚಾನ್ರಿ ನಮ್ಮ ಮಗ ಸಣ್ಣ, ನೋಡ್ಕೊಂಡು ಕೂತೇವೆ ನೋಡ್ರಿ. ಅದಕ್ಕೆ ಚಪಾತಿನ ಮಾಡಿದಳ್ರಿ ಆಕಿನೇ. ಚಪಾತಿ ಮಾಡಿ ಪಲ್ಯ ಮಾಡಾಕ್ತಾಳ. ಪಲ್ಯ ಕುದಿಯಾಕತ್ತೈತ್ರಿ, ನೋಡ್ಬೇಕು ಹೆಂಗೆ ಆಕ್ಕದ ಅಂತೇಳಿ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರ್ರಿ. ನೋಡ್ರಿ, ಪಲ್ಯ ಹೆಂಗೆ ಮಸ್ತ್ ಕುದಿಯಾಕತ್ತೈತಿ ನೋಡ್ರಿ. ಮಸ್ತ್ ಮಸ್ತ್ ಆಗೈತ್ರಿ. ಮಸ್ತ್ ಸ್ಮೆಲ್ ಹತ್ರ ಘಮ ಘಮ ಅನ್ನಕತ್ತೈತೆ ನೋಡ್ರಿ ಪಲ್ಯ. ಸಾಕು, ಇಷ್ಟು ಜಾಸ್ತಿ ನೀರು ನೀರು ಬೆಳೆದ್ರೆ ಇಷ್ಟು ಈ ಥರ ಇರ್ಬೇಕು ನೋಡ್ರಿ ಇದು. ಇಷ್ಟು ಇದ್ರಾಗ ಬೇಕಂದ್ರೆ ನಾವು ಇದ್ರ ಜೊತೆ ಮೊಸರು ಹಾಕೊಂಡು ತಿಂತೇವ್ರಿ. ಚಪಾತಿ ಜೋಡಿ ಅಂತ ಮಸ್ತ್ ಇರ್ತದೆ ನೋಡ್ರಿ, ಸೂಪರ್. ಬೆಳ್ಳುಳ್ಳಿ ಹಾಕಿ ಜೀರಿಗೆ ಹಾಕಿ ಮಾಡ್ಯಾಡ್ರಿ ನಮ್ಮ ಮಗಳು. ಟೇಸ್ಟ್ ಅಂತ ಭಾರಿ ಇರ್ತೈತ್ರಿ. ಆಕೆ ಅಡುಗೆ ಮಾಡಾಕತ್ತದ ಚಪಾತಿ ಮಾಡುವಾಗ ಹಿಡಿವೆ ಮಾಡ್ಬೇಕಂದ್ರೆ ಅವಾಗ ಏನು ನನಗೆ ನೆನಪೇ ಆಗಿಲ್ಲ. ಪಲ್ಯ ಮಾಡಾಕತ್ರಿ. ನಮ್ಮ ಮಗಳು ಪಲ್ಯ ಮಸ್ತ್ ಮಾಡ್ತಾಳೆ, ಅದು ಒಂದು ಇಡುವೆರ ಮಾಡ್ಬೇಕು ಅನ್ಕೊಂಡು ಬಂದೆ ನೋಡ್ರಿ. ಚಪಾತಿನ ಮಾಡಾತಿದ್ರಿ, ಅದನ್ನು ಮಾಡಲಿಲ್ಲ ಇಡುವೆ. ಇನ್ನೊಂದು ಇಡುವೆದಾಗ ಆಕಿ ನಮ್ಮ ಮಗಳು ಚಪಾತಿ ಹೆಂಗೆ ಮಾಡ್ತಾಳೆ ಅಂತೇಳಿ ಅದು ಇಡುವೆ ಮಾಡ್ತೀನಿ ರೀ ನಾನು. ನೋಡ್ರಿ, ಮಸ್ತ್ ಆಗ್ಯದ ಪಲ್ಯ. ಸುಮ್ಮನೆ ನಾನು ಫೋನ್ ನೋಡ್ಕೊಂಡು ಕೂತಿದ್ದೆ ರೀ. ನೋಡ್ಕೊಂಡು ಕುಂದ್ರಾಗ ನೆನಪಾಯ್ತು, ನಮ್ಮ ಮಗಳು ಅಡುಗೆ ಮಾಡೋದ್ರ ಒಂದು ಇಡುವೆ ಮಾಡ್ಬೇಕು ಅನ್ಕೊಂಡು ಮಾಡಿದೆ ನೋಡ್ರಿ. ಮಸ್ತ್ ಒಂದು ಪಲ್ಯ ಮಾಡ್ತಾಳೆ. ಈಗ ಊಟ ಮಾಡ್ತೇವೆ ರೀ. ನೋಡ್ರಿ, ಭಾರಿ ಅಂದ್ರೆ ಭಾರಿ ಐತೆ ನೋಡ್ರಿ ಪಲ್ಯ. ಸಾಕು ಅಷ್ಟೇ, ಅದನ್ನು ಆಫ್ ಮಾಡ್ತೀನಿ ರೀ.
ನೋಡ್ರಿ, ಮಸ್ತ್ ಪಲ್ಯ ಐತಿ, ಮೊಸರು ನೋಡ್ರಿ. ನೋಡ್ತಾ ಇದ್ದೀರಲ್ರಿ, ಎಷ್ಟು ಚೆನ್ನಾಗಿ ರೀ. ನೋಡ್ರಿ, ಇವತ್ತಿನ ಇಡಿವೆ ಇದಾಗಿತ್ತು ರೀ. ಇವತ್ತು ಊಟ ಎಲ್ಲ ಅಡುಗೆ ಆಯ್ತು ನೋಡ್ರಿ. ಊಟಕ್ಕೆ ಕೂತೀವ್ರಿ ಎಲ್ಲರೂ. ಅವ್ರು ನಾ ಕಾಣಿಸ್ಕೊಳಂಗಿಲ್ಲ, ನೀ ಕಾಣಿಸ್ಕೊಳಂಗಿತ್ತಲ್ರಿ. ನಾನು ಇಡುವೆ ಮಾಡತ್ತೀನಿ. ಇಡುವೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.